Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಬಂಧುಗಳೇ, ಏನು ರಾಜ್ಯ ಸರ್ಕಾರ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ಆಹ್ವಾನ ಪತ್ರಿಕೆಯನ್ನು ಆಹ್ವಾನಿಸಿದೆ. ಆದರೆ ನಮ್ಮ ಕೆಂಪೇಗೌಡರ ಜಯಂತಿಯನ್ನು ನಮ್ಮ ಮಾಜಿ ಪ್ರಧಾನಮಂತ್ರಿಗಳು, ಕನ್ನಡದ ಏಕೈಕ ಪ್ರಧಾನಮಂತ್ರಿಯಾದಂಥ ದೇವೇಗೌಡರ ಹೆಸರನ್ನ ಹಾಗೂ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾದ ಕುಮಾರಣ್ಣವರ ಹೆಸರನ್ನು ಬಿಟ್ಟು ಈ ಒಂದು ಜಯಂತಿಯನ್ನು ನಾವು ಆಚರಿಸ್ತಾ ಇರೋದು ಇಡೀ ನಮ್ಮ ಕುಲ ಬಾಂಧವರಿಗೆ, ನಮ್ಮ ಒಕ್ಕಲಿಗ ಸಮಾಜಕ್ಕೆ ಮಾಡಿದಂಥ ಅವಮಾನ. ಇದನ್ನ ಇಡೀ ನಮ್ಮ ಒಕ್ಕಲಿಗ ಸಮಾಜ ಖಂಡಿಸ್ಬೇಕು, ಖಂಡಿಸ್ತೀವಿ. ಹಾಗೂ ರಾಜ್ಯ ಒಕ್ಕಲಿಗ ಸಂಘ ಸಹಿತ ಇದನ್ನ ಖಂಡಿಸ್ಬೇಕು. ಈ ಈ ಒಂದು ಸರ್ಕಾರ ವಿರುದ್ಧ ಧಿಕ್ಕಾರವನ್ನು ಕೂಗಬೇಕು, ಈ ಸರ್ಕಾರಕ್ಕೆ ಚೀಮಾರಿಯನ್ನು ಹಾಕಬೇಕು ಅಂತ ಹೇಳಿ ಇಡೀ ರಾಜ್ಯ ಒಕ್ಕಲಿಗ ಸಂಘಕ್ಕೂ ಹಾಗೂ ನಾನು ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶನಾಗಿ ಈ ಒಂದು ಏನು ರಾಜ್ಯ ಸರ್ಕಾರ ಕುಮಾರಣ್ಣನ ಮತ್ತು ದೇವೇಗೌಡರನ್ನ ಕೈ ಬಿಟ್ಟಿರೋದಕ್ಕೆ ನಾನು ಖಂಡಿಸ್ತೀನಿ. ಇಡೀ ಸಮಾಜ ಖಂಡಿಸ್ಬೇಕು. ಇದರಲ್ಲೇ ಗೊತ್ತಾಗ್ತದೆ ಯಾವ ರೀತಿ ಈ ಈ ಸರ್ಕಾರ ಒಕ್ಕಲಿಗರನ್ನ ಖಂಡಿಸ್ತದೆ ಅಂತೇಳಿ ನಾವು ತೀರ್ಮಾನ ಮಾಡಬೇಕಾಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಇವರಿಗೆ ಬುದ್ಧಿ ಕಲಿಸಬೇಕಾಗ್ತದೆ. ದಯಮಾಡಿ ಈ ಸರ್ಕಾರಕ್ಕೆ ಚೀಮಾರೆಯನ್ನು ಹಾಕಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತೀವಿ. ನಾವೆಲ್ಲ ಒಂದಾಗಬೇಕು. ಯಾವುದೇ ನಮ್ಮ ಸಮುದಾಯದ ಯಾವುದೇ ಪಕ್ಷದ ನಮ್ಮ ನಾಯಕರುಗಳಿಗೆ ಅವಮಾನ ಮಾಡಿದ್ರೆ ಅದು ಯಾವುದೇ ಸರ್ಕಾರ ಆಗಿರಲಿ, ಅದು ನಾವು ಖಂಡಿಸ್ಬೇಕು, ಖಂಡಿಸ್ತೀವಿ. ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಹಾಕ್ತೀವಿ. ದೇವೇಗೌಡರು ಕುಮಾರಣ್ಣನ ಬಿಟ್ಟು ಈ ಜಯಂತಿನ ಆಚರಿಸ್ತಾ ಇದ್ದಲ್ಲ, ಅದ್ರ ಯಾವುದೇ ಕಾರಣಕ್ಕೆ ಈ ಜಯಂತಿ ಆಚರಿಸಲಿಕ್ಕೆ ಈ ಸರ್ಕಾರಕ್ಕೆ ಸೇಮ್ ಆಗಬೇಕು, ಸೇಮ್ ಆಗಬೇಕು. ಸಿದ್ದರಾಮಯ್ಯಂಗೆ ಸೇಮ್ ಆಗಬೇಕು. ಡಿ ಕೆ ಶಿವಕುಮಾರ್ ನಮ್ಮ ನಾಯಕರು ಅಂತ ನಾವು ಭಾವಿಸಿದ್ವಿ. ಅವರು ಇದನ್ನ ಖಂಡಿಸ್ತಾ ಇರೋದು ನಿಜವಾಗ್ಲೂ ಆ ಸರ್ಕಾರದಲ್ಲಿ ಇದ್ಕೊಂಡು ಉಪಮುಖ್ಯಮಂತ್ರಿ ಆಗಿ ನಮ್ಮ ನಾಯಕರ ಬಗ್ಗೆ ಅವರ ಹೆಸರು ಕೈಬಿಟ್ಟು ಮಾತಾಡೋದಕ್ಕೆ ನಾವು ಈ ಹೇಳಿಕೆಯನ್ನ ಈ ಒಂದು ನಾವು ಖಂಡಿಸ್ತೀವಿ. ಡಿ ಕೆ ಶಿವಕುಮಾರ್ ಅನ್ನು ಖಂಡಿಸಬೇಕಾಗ್ತದೆ ಈ ಸಂದರ್ಭದಲ್ಲಿ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.